ಇನ್ನೇನು ದೀಪಾವಳಿ ಜಾತ್ರೆ ಹತ್ರ ಬರ್ತೈತೆ. ಈ ದೀಪಾವಳಿ ಜಾತ್ರೆಯ ಬಹಳ ಮೌಲ್ಯವಾದಂತಹ ವಿಶೇಷ ಏನಪ್ಪ ಅಂದರೆ ಹಾಲರವಿ ಉತ್ಸವ. ಸೊ ಇವತ್ತು ಏನೋ ದೀಪಾವಳಿ ಜಾತ್ರೆ ಹತ್ರ ಬರುವುದಕ್ಕೂ ಮುನ್ನ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು ನೋಡಿ ಸ್ವಚ್ಛತೆಯನ್ನು ಕೈಗೆತ್ಕೊಂಡಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲೆಲ್ಲ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು ಬಿದ್ದಿದೆ, ಸೊ ಅದನ್ನೆಲ್ಲ ನೋಡಿ ಸಂಪೂರ್ಣವಾಗಿ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ನೋಡಿ, ಇದರಲ್ಲಿ ಒಂದು ಮುಖ್ಯವಾದ ವಿಚಾರ, ನಾನು ನನ್ನೆಲ್ಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಇವರು ಯಾರೋ ಒಂದು ಚೀಲ ಪುರಿ ತಗೊಬಂದವ್ರೆ, ಆ ಕಲ್ ಮೇಲೆಲ್ಲ ಸುರಿತವ್ರೆ. ಈ ಕೋತಿಗಳು ಮೂಸು ನೋಡ್ತಾ ಇಲ್ಲ ಅದನ್ನ. ದಯವಿಟ್ಟು ಈ ಹಾಲರವಿ ಉತ್ಸವ ಮಾಡ್ತಕ್ಕಂಥ ಈ ಸ್ಥಳ ಏನಿದೆ ಇಲ್ಲಿ ಅನೈರ್ಮಲ್ಯವನ್ನು ಮಾಡಬೇಡಿ. ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು ಇರ್ಬೋದು. ಹಾಗೆ ಒಂದಷ್ಟು ಜನ ಡ್ರಿಂಕ್ಸ್ ಬಾಟ್ಲೆಲ್ಲ ತಂದು ಇಲ್ಲೆಲ್ಲ ಮಾಡಬಾರ್ದಕ್ಕೆ. ಇಲ್ಲ, ಮಾಡಿ ಮಾಡಿರಿ ಮಾಡಿ ಸರಿ ಹಾಂ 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 ನೋಡಿ ಈ ರೀತಿ. ಹಾಂ ಇಲ್ಲ ಮಾಡಿರಿ ಮಾಡಿರಿ ಹ್ಞೂ ಮಾಡಿ ಮಾಡಿ ಆಯಿತು. ವೀಡಿಯೋ ಈಗಲೂ ಮಾಡಿದ್ದೀನಿ ಕಂಬಿಡಿ. ಸೊ ಈ ರೀತಿ ನಮ್ಮ ಪೌರ ಕಾರ್ಮಿಕರು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ರಸ್ತೆ ಉದ್ದಕ್ಕೂ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ. ಏನು ನಮ್ಮ ಎಲ್ಲ ಏನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದ ಪ್ರವಾಸಿಗರು ಈ ಸ್ಥಳ ಏನಿದೆ ಬಸ್ ಸ್ಟಾಪಿಂದ ಹಿಂದೆ ಯಾವುದೇ ಕಾರಣಕ್ಕೂ ಅನೈರ್ಮಲ್ಯವನ್ನು ಮಾಡಬೇಡಿ ಅಂತಕ್ಕಂಥ ಒಂದು ಮೆಸೇಜ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಿ ಅನೈರ್ಮಲ್ಯ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಹದೇಶ್ವರನ ಕೆಂಗಣ್ಣಿಗೆ ಗುರಿ ಆದರೂ ಆಗ್ಬಿಡ್ತೀರ. ಏನು ಸರ್ ಹಿಂಗಂತೀರಾ? ಹೌದು, ಅದು ಆ ಭಗವಂತ ಮಹದೇಶ್ವರನಿಗೆ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಜಲ ಏನಿದೆ ಅದನ್ನು ತೆಗೆದುಕೊಂಡೋಗಿ ಅಭಿಷೇಕ ಮಾಡ್ತಾರೆ ಕಣ್ರಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದಷ್ಟು ಜನ ಅವಿವೇಕಿಗಳು ಆ ನೀರನ್ನು ದುರ್ಬಳಕೆ ಮಾಡ್ಕೊಂತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಈ ಮೆಸೇಜನ್ನು ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಹಾಲರವಿ ಆಲ ಹಳ್ಳದಲ್ಲಿ ಆ ನೀರನ್ನ ಕುಡಿಯೋದಕ್ಕೆ ಬಳಸ್ರಿ, ಏನೂ ಆಗಲ್ಲ. ಅದು ಬಿಟ್ಟು ಬೇರೆ ಥರ ಬಳಕೆ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಕೆಲವರು ಡ್ರಿಂಕ್ಸ್ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಬಾರ್ದು ಕಚಡ ಕೆಲಸ ಎಲ್ಲ ಮಾಡ್ತಾರೆ. ಅಲ್ಲೆಲ್ಲ ಬಾಟಲ್ಗಳು ಬಿದ್ದಿತ್ತು. ಲಾಸ್ಟ್ ಟೈಮು ನಾನು ವಿಡಿಯೋ ಮಾಡಿದ್ದೆ ಅದು. ಆ ಕೆಲಸ ಮಾಡಬೇಡಿ ಕಣ್ರಪ್ಪ. ಇನ್ನೇನು ಹಾಲರವಿ ಉತ್ಸವದ ಒಂದಷ್ಟು ವಿಡಿಯೋನ ಅರ್ಪಣೆ ಮಾಡ್ತೀನಿ ಬಂಧುಗಳೇ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ನಾನು ಹಾಲರವಿ ಹಾಡಾಕಿದೆ. ಆ ಹಾಡನ್ನು ಒಬ್ಬರು ಪುಣ್ಯಾತ್ಮರು ಅದಕ್ಕೆ ಅದೇನೋ ಏನೋ ಕೊಟ್ಟು ತೆಗಿಸ್ಬಿಟ್ಟಿದ್ದಾರೆ. ಅದಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮುಂದಿನ ದಿವಸ ನಾನು ವಿಚಾರ ಮಾಡಿ ನಾನು ಕ್ರಮ ತಗೊಳ್ತೀನಿ. ಸೊ ಅಲ್ಲಿ ತನಕ ಕಾದು ನೋಡಿ. ಧನ್ಯವಾದಗಳು. ವಾರಕ್ಕೊಂದ್ಸಲ ಈ ರೀತಿ ಕಾರ್ಯ ನಡೀತಾನೆ ಇರ್ತದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ. ಹಾಂ, ಮಾಡಿ ಮಾಡಿ ಮಾಡಿ. ಹಾಂ, ಇನ್ನೇನು ದೀಪಾವಳಿ ಜಾತ್ರೆ ಪ್ರಯುಕ್ತ ಒಂದಷ್ಟು ಜನ ಪಾದಯಾತ್ರೆ ಭಕ್ತಾದಿಗಳು ಸಹ ಆಗಮಿಸ್ತಾ ಇದ್ದಾರೆ. ಪಾಪ ಎಲ್ಲ ಕೈ ತೋರಿಸ್ತಾರೆ ಹುಡುಗರು, ಭಾಳ ಖುಷಿ ಆಯಿತು. ಮೇಸ್ತ್ರಿ ಅವರೇ ನಮಸ್ಕಾರ. ಏನು ಸಮಾಚಾರ ಕಾರ್ಯಕ್ರಮ? ಹಾಂ, ಅದೇ ನೋಡ್ಕೊಂಡ್ ಬಂದೆ ಅಲ್ಲಿಂದನೂ ಎಲ್ಲ ನೀಟಾಗಿ ಅಲ್ಲಿ ಒಂದು ಕಡೆಯಿಂದ ಎಲ್ಲ ಕೆಲಸ ಮಾಡ್ತವ್ರೆ. ಸೊ ನಮ್ಮ ಮೇಸ್ತ್ರಿ ಅವರು ಮಲೆ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಮೇಸ್ತ್ರಿ ಅವರಾಗಿರ್ತಕ್ಕಂಥ ಗುಂಡಾರಾಜ್ರವರು ಏನೋ ಈ ಒಂದು ಮಹದೇಶ್ವರನ ಸನ್ನಿಧಿಯಲ್ಲಿ ಅವರು ಪೌರ ಕಾರ್ಮಿಕರನ್ನ ಕರ್ಕೊಂಬಂದು ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿಸ್ತಾ ಇರ್ತಿದ್ದಾರೆ.
ಅವ್ನ ಕೆಲಸ ನಿಯತ್ತಾಗಿ ಕೆಲಸ ಮಾಡಬೇಕು. ಒಬ್ರು ರಾಜಕೀಯ ಮಾಡ್ತಾರೆ ಮಾಡ್ತಾರೆ ಇಲ್ಲಿ ಕೆಲಸಗಾರ ಅಂತ ಆ ಥರ ನಮ್ದಿಲ್ಲ.
ಹೌದಣ್ಣ.
ಆಟ ಆಪ್ರೇಷನ್ ಆಗಿದ್ರು ಕೆಲಸ ಮಾಡ್ತೀನಿ ನಾನು.
ಛೇ ಛೇ ಛೇ, ಹೌದು ಹೌದು ಹೌದು.
ಆಪ ಆಟ ಆಪ್ರೇಷನ್ ಆಗಿದ್ರು ಮಾದಮ್ಮನ ದ್ರೋಹ ಮಾಡೋಕೆ ನಂಗೆ ಇಷ್ಟ ಇಲ್ಲ.
ಹಾಂ ಹಾಂ, ಅದೇ ಅದೇ ಮಹದೇಶ್ವರನ ಸೇವೆ.
ಸೇವೆ.
ಹೌದು.
ಆಟೋ ಆಟ ಆಪ್ರೇಷನ್ ಆಗಿದೆ, ಎರಡು ತಿಂಗಳಾಯ್ತು ಆಟ ಆಗಿ.
ಇಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು.
ಯಾವ ರೆಸ್ಟ್ರೇಷನ್ ಮಾದಪ್ಪನ ಕೆಲಸ ಜಾತ್ರೆ ಕಾಲದಲ್ಲಿ ಏನು ಮಾಡ್ತೀರಿ ಹೇಳಿ?
ಹೌದು,
ಕೆಲಸ ಮಾಡಮ್ಮ, ಮಾದಪ್ಪ ನಮ್ಗೆ ಒಳ್ಳೇದು ಮಾಡಲಿ.
ಖಂಡಿತ ಅಣ್ಣ, ಖಂಡಿತ. ಅಲ್ಲ, ಆ ಭಗವಂತನ ಸೇವೆ ಮಾಡ್ಬೇಕಣ್ಣ, ಮಾಡಿ ಮಾಡಿ, ಖಂಡಿತ.
ಮಾಡಬೇಕು. ತಲೆಯಲ್ಲಿ ನಡೆದ್ರೆ ಯಾರು ಉದ್ಧಾರ ಆಗಲ್ಲ ಕಣ್ರಿ.
ಹೌದು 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 ಹೌದು.
ಆ ಅಳು.
ಸರಿ, ಬರ್ತೀವಣ್ಣ. ಹಾಂ ಬಂಧುಗಳೇ, ನಿಮ್ಗೆ ಈಗಾಗಲೇ ಗೊತ್ತು ದೀಪಾವಳಿ ಜಾತ್ರೆ ಪ್ರಯುಕ್ತ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸೊ ಇವತ್ತು ಏನೋ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೆತ್ಕೊಂಡಿರ್ತಾರೆ. ಸೊ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಗುರುಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ವಿಶೇಷವಾದ ಒಂದು ಸಂದೇಶ ಏನಪ್ಪ ಅಂದರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ತಾಳಬೆಟ್ಟದಿಂದ ಮುಂದೆ ಸೊ ಏನು ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಆದಷ್ಟು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಿಷೇಧಿಸುವುದರ ಕಡೆ ಗಮನವನ್ನು ಹರಿಸಿ ಅಂತ ತಮಗೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ.
ವಾಹನಗಳು ಬರ್ತಾನೆ ಇದೆ. ಇದು ಯಾವ ಕತೆಯಪ್ಪ ಇದು? ಸ್ವಲ್ಪ ದಯವಿಟ್ಟು ಈ ಥರ ಏನಾದ್ರು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಸ್ವಲ್ಪ ಸಹಕರಿಸಿ, ಸಾರ್ವಜನಿಕ ವಲಯ ಸಹಕರಿಸಿ, ಒಂದೇ ಸಮ ವೇಗವಾಗಿ ಅನುಸರಿಸಬೇಡಿ ಅಂತ ಒಂದು ಮನವಿ. ದಯವಿಟ್ಟು ಸಹಕರಿಸ್ರಪ್ಪ, ವೇಗ ನಿಯಂತ್ರಣವನ್ನು ಮಾಡ್ಕೊಳ್ಳಿ ದಯವಿಟ್ಟು. ಏನು ಸ್ವಚ್ಛತೆ ಮಾಡ್ತಾಯಿದ್ದಾರೆ, ಸ್ವಲ್ಪ ವಾಹನ ನಿಲ್ಲಿಸ್ಕೊಂಡಿರ್ತಾರೆ, ಅದರಿಂದ ದಯವಿಟ್ಟು ವೇಗ ನಿಯಂತ್ರಣ ಮಾಡ್ಕೊಳ್ಳಿ. ಸೊ ಈ ರೀತಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಒಳಗಾಗಿರ್ತಾರೆ. ಸೊ ದಯಮಾಡಿ ತಾವು ಆದಷ್ಟು ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ನಿಷೇಧಿಸಿ ಅಂತ ಮನವಿ ಮಾಡ್ಕೊಳ್ತೀನಿ. ಸರ್ ಬರ್ತೀವಣ್ಣ. ಹಾಂ, ಅಣ್ಣವರು ಗುಂಡರಾಜ ಅವರು, ಹಾಂ ಒಳ್ಳೆಯದೇ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಮೇಸ್ತ್ರಿಯಾಗಿರ್ತಕ್ಕಂಥ ಗುಂಡರಾಜ್ ಅವರು ಸೊ ಇಲ್ಲಿ ನಿಂತ್ಕೊಂಡು ನೀಟಾಗಿ ಹುಡುಗರ ಹತ್ರ ಹಿಂಗೆ ಮಾಡ್ರೋ ಹಂಗೆ ಮಾಡಿ ಅಂತಂದ್ಬಿಟ್ಟು ಒಂದು ಡೈರೆಕ್ಷನ್ ಕೊಟ್ಟು ಕೆಲಸಗಳನ್ನ ಮಾಡಿಸ್ತಾ ಇರ್ತಾರೆ. ಸೊ ಒಳ್ಳೇದಲ್ಲಪ್ಪ, ಪೌರ ಕಾರ್ಮಿಕರಿಗೆ ಒಳ್ಳೇದಲ್ಲಿ. ಯಾಕಂದರೆ ವಿಶೇಷವಾದ ಸೇವೆಗಳನ್ನು ಸಲ್ಲಿಸ್ತಾರೆ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ. ಸೊ ಅದೇ ತರಹ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯು ಸಹ ಅವ್ರಿಗೆ ಹೆಚ್ಚಿನ ಆದ್ಯತೆಯನ್ನು ಸಹ ನೀಡ್ತದೆ. ಸೊ ಒಳ್ಳೇದಾಗಲಿ ಕಣ್ರಪ್ಪ, ಒಳ್ಳೇದಾಗಲಿ. ಹ್ಞೂ.